ಕೊಪ್ಪಳಕ್ಕೆ ಬಲ್ಡೋಟ ಕಂಪನಿ ವಿಸ್ತರಣೆ ಬೇಡವೇ ಬೇಡ. ಬಸಾಪುರ ಕೆರೆ ಸಾರ್ವಜನಿಕರಿಗೆ ಮುಕ್ತಗೊಳಿಸಿ. ಬಸಾಪುರ ಕೆರೆ ಸಾರ್ವಜನಿಕರಿಗೆ ಮುಕ್ತಗೊಳಿಸಿ.
ಕೇಳಿದ್ರಲ್ಲ ಈ ಘೋಷಣೆಯನ್ನು. ಕಳೆದ 15 ದಿನಗಳಿಂದನೂ ಅನಿರ್ದಿಷ್ಟ ಕಾಲದ ಮುಷ್ಕರವನ್ನು, ಸತ್ಯಾಗ್ರಹವನ್ನು ಈ ಜನ ಮಾಡ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ಹಾಗೂ ಪರಿಸರ ಹಿತರಕ್ಷಣಾ ವೇದಿಕೆಯ ಜಂಟಿ ಕ್ರಿಯಾ ವೇದಿಕೆಯವರು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಕಳೆದ 15 ದಿನಗಳಿಂದಲೂ ಕೊಪ್ಪಳದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾತಕಪ್ಪ ಮಾಡ್ತಾ ಇದ್ದಾರೆ ಅಂದರೆ, ಕೊಪ್ಪಳ ಜಿಲ್ಲೆಯಲ್ಲಿ ಬಲ್ಡೋಟ ಕಂಪ್ನಿ, MSPL ಕಂಪ್ನಿಯ ವಿಸ್ತರಣೆಯನ್ನು ತಡೆ ಹಿಡಬೇಕು, ಬಂದ್ ಮಾಡಬೇಕು ಹಾಗೂ ಆ ಕಂಪ್ನಿಯ ಒಳಗಡೆ ಇರುವಂಥ ಸಾರ್ವಜನಿಕ ಕೆರೆಯನ್ನು ಸಾರ್ವಜನಿಕರಿಗೆ, ಕುರಿ ದನ ಕರುಗಳಿಗೆ ಮುಕ್ತಗೊಳಿಸಬೇಕು ಅನ್ನುವಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವರ ಹೋರಾಟ ಇವತ್ತು ನಿನ್ನೆಯದಲ್ಲ, ಸುಮಾರು ಒಂದು ವರ್ಷಗಳ ಕಾಲದವರೆಗೆ ಇವರು ಅಲ್ಲಿಂದನೂ ಹೋರಾಟ ಮಾಡ್ತಾ ಇದ್ದಾರೆ. ನಡುವೆ ನಡುವೆ ಸ್ವಲ್ಪ ಯಶಸ್ಸನ್ನು ಸಿಕ್ಕರೂ ಕೂಡ ಎಲ್ಲೋ ಒಂದು ಕಡೆ ರಾಜಕೀಯ ಮುಖಂಡರ, ಈ ಜನಪ್ರತಿನಿಧಿಗಳ ಕುಮ್ಮಕ್ಕಿನಿಂದ ಹಾಗೂ ಕೊಪ್ಪಳ ಜಿಲ್ಲೆಯ ಜನಪ್ರತಿನಿಧಿಗಳ ಒಳಜಗಳದಿಂದ, ಕಿತ್ತಾಟದಿಂದ ಇವತ್ತು ಈ ಹೋರಾಟ ಎಲ್ಲ ಒಂದು ಕಡೆ ಯಶಸ್ಸು ಕಂಡರೂ ಕೂಡ ಅದರಲ್ಲಿ ಫಲ ಮಾತ್ರ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಕೊಪ್ಪಳ ತಾಲೂಕಿನ ಗ್ರಾಮೀಣ ಭಾಗಗಳಲ್ಲಿ ಸುಮಾರು 200ಕ್ಕೂ ಹೆಚ್ಚು ಕಂಪ್ನಿಗಳು, ಫ್ಯಾಕ್ಟ್ರಿಗಳು ವಿಸ್ತರಣೆಗೊಂಡು ದೊಡ್ಡ ದೊಡ್ಡ ಮಟ್ಟದ ಹೊಗೆಯನ್ನು ಉಗುಳ್ತವೆ, ವಾತಾವರಣನ ಕಲುಷಿತಗೊಳಿಸ್ತಾ ಇದ್ದಾವೆ. ಹಳ್ಳಿ ಹಳ್ಳಿಗಳಲ್ಲಿ ಜನ ರೋಗಿಷ್ಠರಾಗ್ತಾ ಇದ್ದಾರೆ. ಹೊಲ ಗದ್ದೆಗಳು, ರೈತರು ಸಂಕಷ್ಟದಲ್ಲಿದ್ದಾರೆ. ಹೊಲಗಳು ಬೆಳೀತಾ ಇಲ್ಲ. ವಾತಾವರಣ ಕಲುಷಿತಗೊಂಡು ಆರೋಗ್ಯ ಕೆಟ್ಟು ಹೋಗ್ಬಿಟ್ಟಿದೆ ಜನರದು. ಮನೆ ಮನೆಗಳಲ್ಲಿ, ಸ್ಕೂಲ್ಗಳಲ್ಲಿ, ನೀರುಗಳಲ್ಲಿ ತ್ಯಾಜ್ಯ ಸೇರಿಕೊಂಡು ಕಂಪ್ನಿಗಳಿಂದ ಈ ವಾತಾವರಣ ಕಲುಷಿತಗೊಂಡು ಜನರು ರೋಗಿಷ್ಠರಾಗಿದ್ದಾರೆ. ಆದರೆ ಈ ಕಂಪ್ನಿಯ ಮಾಲೀಕರು ಮಾತ್ರ ಇದು ಯಾವುದು ನಮಗೆ ಸಂಬಂಧ ಇಲ್ಲ, ನಮಗೆ ದುಡ್ಡು ಬಂದರೆ ಸಾಕು, ನಮ್ಮ ಕಂಪ್ನಿ ಬೆಳೆದರೆ ಸಾಕು, ನಾವು ದೊಡ್ಡ ಕ್ಯಾಪಿಟಲಿಸ್ಟ್ ಆದರೆ ಸಾಕು, ನಾವು ನ್ಯಾಷನಲ್ ಇಂಟರ್ನ್ಯಾಷನಲ್ ಮಟ್ಟಿಗೆ ಬೆಳಿಬೇಕು ಎನ್ನುವಂಥ ತವಕದಲ್ಲಿ ಹೊಗೆಯನ್ನು ಇಡೀ ವಾತಾವರಣದಲ್ಲಿ ಬಿಡ್ತಾ, ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾ, ಎದುರು ಬಂದವರನ್ನು ಕೊಂಡ್ಕೊಳ್ತಾ, ಕೇಸ್ಗಳನ್ನು ಮಾಡ್ತಾ ತಾವು ದೊಡ್ಡ ಭೂತಾಕಾರದಲ್ಲಿ ಈ ಏರಿಯಾದಲ್ಲಿ ಬೆಳೀತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಲವಾರು ವರ್ಷಗಳಿಂದಲೂ ಈ ಸಮಸ್ಯೆಯ ವಿರುದ್ಧ ಅಲ್ಲಿನ ಜನರು ಹೋರಾಡ್ತಾ ಇದ್ದು ಕೂಡ ಎಲ್ಲ ಒಂದು ಕಡೆ ಯಶಸ್ಸು ಕಂಡಿರಲಿಲ್ಲ. ಅದಕ್ಕಾಗಿ ಕಳೆದ ಒಂದು ವರ್ಷದ ಹಿಂದೆ ದೊಡ್ಡ ಮಟ್ಟದ ಬೃಹತ್ ಪಾದಯಾತ್ರೆ ಹಾಗೂ ಪ್ರತಿಭಟನೆ, ಬಹಿರಂಗ ಸಭೆಯನ್ನು ಕೊಪ್ಪಳ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದರು. ಅದರ ಮುಂದಾಳತ್ವವನ್ನು ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ವಹಿಸಿಕೊಂಡು ದೊಡ್ಡ ಮಟ್ಟದ ಜನಸಾಗರದ ಮಧ್ಯೆ ತಮ್ಮ ಭಕ್ತಾದಿಗಳ ಸಮ್ಮುಖದಲ್ಲಿ ಕಣ್ಣೀರಿಡ್ತಾ ಜನರ ಸಮಸ್ಯೆಗೆ ಮರುಗಿ ಒಂದು ತಾಕೀತನ್ನು ಮಾಡಿದರು ಇಲ್ಲಿನ ಜನಪ್ರತಿನಿಧಿಗಳಿಗೆ. ಅದೇನಪ್ಪ ಅಂದರೆ, ಕಾರ್ಖಾನೆಗಳು ಪ್ರಗತಿಗೆ ಬೇಕು, ಆದರೆ ಎಲ್ಲಿ ಎಷ್ಟಿರಬೇಕೋ ಅಷ್ಟೇ ಇರಬೇಕು, ಅಗತ್ಯಕ್ಕಿಂತ ಹೆಚ್ಚಿದ್ರೆ ತೊಂದರೆಗಳಾಗುತ್ತೆ. ಕೊಪ್ಪಳದಲ್ಲಿ 200ಕ್ಕೂ ಅಧಿಕ ಕಾರ್ಖಾನೆಗಳಿವೆ. ಬಾರಿ ಕಾರ್ಖಾನೆಗಳೇ ಊರು ತುಂಬ್ಕೊಂಡ್ಬಿಟ್ರೆ ಊರಿನ ಜನ ಎಲ್ಲಿಗೆ ಹೋಗಬೇಕು ಎನ್ನುವಂಥ ಪ್ರಶ್ನೆಯನ್ನು ಸರ್ಕಾರಕ್ಕೆ ಹಾಗೂ ಜನಪ್ರತಿನಿಧಿಗಳಿಗೆ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಮಾಡಿದರು. ಕಾರ್ಖಾನೆಗಳಿಂದ ಕೊಪ್ಪಳ ನರಕ ಆಗ್ತಿದೆ, ತೊಟ್ಟಿಲು ತೂಗುವವರು ಕಡಿಮೆ ಆಗ್ತಾ ಇದ್ದಾರೆ, ಸ್ಮಶಾನ ಸೇರುವವರು ಹೆಚ್ಚಾಗ್ತಾ ಇದ್ದಾರೆ. ಸುತ್ತಮುತ್ತಲಿನ ಸ್ಥಿತಿಗೆ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಪರಿಸರ ಮಾಲಿನ್ಯಕ್ಕೆ ಮರುಗಿದ್ದ ಶ್ರೀಗಳು ಸರ್ಕಾರ ತಾಯಿ ಇದ್ದಂತೆ ವಿಷ ಹಾಕ್ತಿರೋ ಅಥವಾ ಅಮೃತ ಹಾಕ್ತಿರೋ ನಿಮಗೆ ಬಿಟ್ಟಿದ್ದು ಎನ್ನುವಂಥ ಮಾತನ್ನು ಹೇಳಿ ಭಕ್ತರ ಪರವಾಗಿ ಕಣ್ಣೀರಿಟ್ಟಿದ್ರು. ಬಲ್ಡೋಟಾ ಕಂಪನಿಯ ವಿಸ್ತರಣೆಯನ್ನು ತಡೆ ಹಿಡಿಲಿಕ್ಕೆ ನೀವು ಬೆಂಗಳೂರಿಗೆ ಹೋಗಿ ಸರ್ಕಾರ ಮಟ್ಟದಿಂದ ಆ ಅನುಮತಿ ಪತ್ರವನ್ನು ರದ್ದುಪಡಿಸ್ಕೊಂಡೇ ಬರಬೇಕು ಅನ್ನುವಂಥ ತಾಕೀತನ್ನು ಕೊಪ್ಪಳ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್, ಸಂಸದರಾದ ರಾಜಶೇಖರ್ ಹಿಟ್ನಾಳ್, ಸಚಿವರಾದ ಶಿವರಾಜ್ ತಂಗಡಗಿ ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರಿಗೆ ತಾಕೀತನ್ನು ಮಾಡಿದರು. ಅಲ್ಲಿವರೆಗೆ ನೀವು ಕೊಪ್ಪಳಕ್ಕೆ ಕಾಲಿಡಬೇಡಿ ಅನ್ನುವಂಥ ಕಟ್ಟುನಿಟ್ಟ ಆದೇಶನೂ ಕೂಡ ಮಾಡಿದರು. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಈ ಕೊಪ್ಪಳದ ಬಸವರಾಜ್ ಧಡೇಸ್ಕೂರವರು ಹೇಳುವ ಪ್ರಕಾರ ಗವಿಸಿದ್ಧ ತಾತನವರನ್ನು ಬಳಸ್ಕೊಂಡು ಇಲ್ಲಿರುವಂಥ ಕಾಂಗ್ರೆಸ್ ಮುಖಂಡರುಗಳು ಜನರನ್ನು ಬಳಸ್ಕೊಂಡು ಒಂದು ಬಂದನ್ನು ಮಾಡಿ ಕೊಪ್ಪಳದಲ್ಲಿ ಸ್ಟ್ರೈಕನ್ನು ಮಾಡಿ ಈ ಬಲ್ಡೋಟಾ ಕಂಪ್ನಿಯ MD ಅವ್ರನ್ನ, ಓನರ್ ಅವ್ರನ್ನ ಹೆದರಿಸಿ ಮುಖ್ಯಮಂತ್ರಿಗಳಿಂದ DC ಅವರಿಗೆ ಫೋನ್ ಮಾಡಿಸಿ ಒಂದು ದಿನದ ಮಟ್ಟಿಗೆ ಕೊಪ್ಪಳದ ಬಲ್ಡೋಟಾ ಕಂಪ್ನಿಯನ್ನು ಬಂದ್ ಮಾಡಲಿಕ್ಕೆ ಆದೇಶ ಮಾಡಿಸಿದರು. ಆ ಕಂಪ್ನಿ ಆ ಫ್ಯಾಕ್ಟ್ರಿಯನ್ನು ಬಂದ್ ಮಾಡದೇ ಇದ್ದ ಪಕ್ಷದಲ್ಲಿ ಆ ಕೊಪ್ಪಳದ ಕಾಂಗ್ರೆಸ್ ಮುಖಂಡರುಗಳು ಆ ಕಂಪ್ನಿಗಳಿಂದ ಸುಮಾರು 1700 ಕೋಟಿ ಡೀಲ್ 5% ಕಮಿಷನನ್ನು ಹೊಡೆದುಕೊಂಡು ಕಂಪ್ನಿ ಸ್ಟಾರ್ಟ್ ಆಗಲಿಕ್ಕೆ ಕಾರಣೀಕರ್ತರಾದರು ಅನ್ನುವಂಥ ಗಂಭೀರ ಆರೋಪವನ್ನು ಮಾಡ್ತಾರೆ. ಸಾರ್ವಜನಿಕ ಬಸಾಪುರ ಕೆರೆಯನ್ನು ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಂಡು ಅಡ್ಡಗೋಡೆಯನ್ನು ಕಟ್ಕೊಂಡು ತಮ್ಮ ಕಬ್ಜಕ್ಕೆ ತೆಗೆದುಕೊಂಡಿರುವ ಕಂಪನಿ ಅದಕ್ಕೆ ಸಾರ್ವಜನಿಕ ಬಳಕೆಗೆ ಬಿಡ್ತಾ ಇಲ್ಲ. ಇದರಿಂದ ದನ ಕರುಗಳಿಗೆ, ಜಾನುವಾರುಗಳಿಗೆ ಕುಡಿಯಲಿಕ್ಕೆ ನೀರಿಗೆ ಬಹಳ ತೊಂದರೆ ಆಗಿಬಿಟ್ಟಿದೆ. ಆದರೂ ಕೂಡ ಸರ್ಕಾರ ಎಲ್ಲೋ ಒಂದು ಕಡೆ ಕಣ್ಣು ಮುಚ್ಕೊಂಡು ಕುಳ್ಕೊಂಡ್ಬಿಟ್ಟು ನಾಟಕ ಮಾಡ್ತಾ ಇದೆ, ಡೀಲ್ ಮಾಡ್ಕೊಳ್ತಾ ಇದೆ. ಪದೇ ಪದೇ ಬಲ್ಡೋಟಾ ಕಂಪ್ನಿಯ ವಿರುದ್ಧವಾಗಿ ಹೋರಾಡ್ತಿರುವವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ಬಲ್ಡೋಟಾ ಕಂಪ್ನಿಯ ಓನರ್ಗಳು, ಆಡಳಿತ ಮಂಡಳಿಯೋ ಅಥವಾ ಜನಪ್ರತಿನಿಧಿಗಳು ಎಲ್ಲರೂ ಸೇರಿಕೊಂಡು ಒಂದು ತಂಡವನ್ನು ಛೂ ಬಿಟ್ಟಿದ್ದಾರೆ ಸರ್ಕಾರದ ವಿರುದ್ಧವಾಗಿ, ಈ ಹೋರಾಟಗಾರರ ವಿರುದ್ಧವಾಗಿ ಅಂತಲೇ ಹೇಳ್ಬೋದು. ಅದೇ ನೋಡಿ, ಬಲ್ಡೋಟಾ ಕಂಪ್ನಿ ಸಾವಿರಾರು ಎಕರೆಯನ್ನು ಕೊಂಡ್ಕೊಂಡಿದೆ ರೈತರಿಂದ. ಹಲವಾರು ಸುತ್ತಮುತ್ತಲು ಕಂಪ್ನಿಗಳು ಕೂಡ ರೈತರಿಂದ ಹೊಲಗಳನ್ನು ಕರೆದುಕೊಂಡಿದ್ದೀವಿ. ಎಲ್ಲರೂ ಸೇರಿಕೊಂಡು ನಮಗೆ ಕಂಪ್ನಿಗಳು ಬೇಕು, ಬಲ್ಡೋಟ ಬೇಕು, ಇಲ್ಲದಿದ್ದ ಪಕ್ಷದಲ್ಲಿ ನಮಗೆ ಸರ್ಕಾರ ನೌಕರಿ ಆದರೂ ಬೇಕು, ಇಲ್ಲದಿದ್ದರೆ ನಾವು ಸುಮ್ಮನಿರಲ್ಲ, ನಮಗೆ ಕಂಪ್ನಿ ಬೇಕು, ಬಲ್ಡೋಟ ಬೇಕು ಎನ್ನುವಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸ್ವಯಂ ನೌಕರರೇ, ಬಲ್ಡೋಟ ಕಂಪ್ನಿಯ ನೌಕರರೇ ಮುಂದೆ ನಿಂತ್ಕೊಂಡು ಅವರಿಗೆ ಹುರಿದುಂಬಿಸ್ತಾ ಇದ್ದಾರೆ. ಅವರಿಗೆ ಫೋಟೋ ತೆಗೆಯುವಂಥದ್ದು, ವಿಡಿಯೋ ತೆಗೆಯುವಂಥದ್ದು, ದಾಖಲಾತಿಗಳನ್ನು ಶೇಖರಿಸಿಕೊಳ್ಳುವಂಥದ್ದು, ಅವರಿಗೆ ಬೆಂಬಲ, ಖರ್ಚು ವೆಚ್ಚಗಳನ್ನು ಈ ಕಂಪ್ನಿಯ ನೋಡ್ಕೊಳ್ತಾ ಇದೆ ಅನ್ನುವಂಥ ಆರೋಪವನ್ನು ಈ ಬಲ್ಡೋಟ ಕಂಪ್ನಿಯ ವಿರುದ್ಧ ಹೋರಾಡುತ್ತಿರುವಂತಹ ಈ ಪರಿಸರ ಹಿತರಕ್ಷಣಾ ವೇದಿಕೆ ಹಾಗೂ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನಾ ಸಮಿತಿ ಹಾಗೂ ಈ ಕೊಪ್ಪಳ ಜಿಲ್ಲೆಯ ಜನತೆ ಹೇಳ್ತಾ ಇದೆ, ಎಲ್ಲೋ ಒಂದು ಕಡೆ ಸರ್ಕಾರ ಕಂಪನಿ ತನ್ನ ಲಾಭಕ್ಕಾಗಿ ಜನರನ್ನು ಬಲಿಗೆ ತಗೊಳ್ತಾ ಇದೆ, ಪರಿಸರವನ್ನು ಕಲ್ಮಶಗೊಳಿಸ್ತಾ ಇದೆ, ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ. ಸರ್ಕಾರ ಮಾತ್ರ ತನಗೇನು ಬೇಕೋ ಅದನ್ನು ಮಾಡ್ಕೊಳ್ತಾ ಇದೆ. ಜನಪ್ರತಿನಿಧಿಗಳು ಇಲ್ಲಿ ಈ ಕಂಪ್ನಿಗಳಿಂದ ಲೂಟಿ ಮಾಡ್ತಾ ಇದ್ದಾರೆ, ಕಮಿಷನ್ ಹೊಡಿತಾ ಇದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಆದರೂ ಕೂಡ ಇವರಿಗೆ ನಾಚಿಕೆ ಮಾನ ಮರ್ಯಾದೆನೇ ಬರ್ತಾ ಇಲ್ಲ. ಈ ಹೊಗೆಗಳನ್ನು ನಮಗೇನು ಮಾಡುತ್ತೆ ಬಿಡಿ, ನಮ್ಮೊಂದು ಮನೆ ತಗೊಂಡು ನಾವೇನು ಮಾಡೋಣ, ಹೋದರೆ ಕೊಪ್ಪಳ ಹೋದಿತ್ತು, ಹೋದರೆ ಅಲ್ಲನಗರ ಹೋದಿತ್ತು, ಈ ಹಾಲುವರ್ತಿ ಹೋದಿತ್ತು, ಗಿಣಿಗೇರ ಹೋದಿತ್ತು ಅನ್ನುವಂಥ ಮನೋಭಾವದಿಂದ ಇರುವಂಥ ಜನಪ್ರತಿನಿಧಿಗಳು ಯಾವನ್ನು ಗಣನೆಗೆ ತೆಗೆದುಕೊಳ್ಳದೆ ಈ ಹೋರಾಟವನ್ನು ಕೂಡ ಬೆಂಬಲಿಸದೆ ತಮ್ಮ ಮನೆಯಲ್ಲಿ ಜೇಬಿನಲ್ಲಿ ಹಣವನ್ನು ತುಂಬಿಕೊಂಡು ಕಂಪ್ನಿಯನ್ನು ಸಪೋರ್ಟ್ ಮಾಡಿ ಕಂಪ್ನಿಯ ಜೊತೆಯಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂಥ ಮನೋಭಾವ ಇವತ್ತು ಕೊಪ್ಪಳ ಜಿಲ್ಲೆಯ ಜನತೆಯಲ್ಲಿ ಬರ್ತಾ ಇದೆ. ಇದೆಲ್ಲವನ್ನು ನೋಡಿಕೊಂಡು ಅಸಮಾಧಾನದಿಂದ ಸಹಿಸಿಕೊಂಡು ಈ ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಮೌನ ವ್ರತಕ್ಕೆ ಜಾರಿ ಬಹಳ ದಿನಗಳೇ ಆದವು. ಮತ್ತೆ ಯಾವಾಗ ಎಚ್ಚೆತ್ಕೊಳ್ತಾರೆ, ಈ ಸಮಸ್ಯೆ ಯಾವಾಗ ಬಗೆಹರಿಯುತ್ತೋ ಅನ್ನುವಂಥದ್ದನ್ನು ನೋಡಬೇಕಾಗಿದೆ. ಅಲ್ಲಿಯವರೆಗೆ ಯಾರ ಜೇಬುಗೆ ಎಷ್ಟು ಹಣ ಸೇರುತ್ತೋ, ಎಷ್ಟು ಕಂಪ್ನಿಗಳು ಉದ್ಧಾರ ಆಗ್ಬಿಡ್ತೋ, ಎಷ್ಟು ಅನುಮತಿಗಳು ಸಿಗುತ್ತೋ, ಎಷ್ಟು ನಗರಗಳು ಎಷ್ಟು ಹಳ್ಳಿಗಳು ನಾಶವಾಗುತ್ತೋ, ಎಷ್ಟು ಜನರ ಆರೋಗ್ಯ ಹಾಳಾಗುತ್ತೋ ಅನ್ನುವಂಥದ್ದನ್ನು ನೋಡಬೇಕಾಗಿದೆ ವೀಕ್ಷಕರೇ. ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.